ಸಿಎಂ ನಿವಾಸಕ್ಕೆ ಇನ್ನೂ ಸಿಕ್ಕಿಲ್ಲ ವಿದ್ಯುತ್ ಸಂಪರ್ಕ. ಅನಧಿಕೃತ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಚೆಸ್ಕಾಂ ಅಧಿಕಾರಿಗಳು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಚೆಸ್ಕಾಂ ಅಧಿಕಾರಿಗಳ ಕೈಚಳಕ. ಚೆಸ್ಕಾಂ ಅಧಿಕಾರಿಗಳ ಅಕ್ರಮದ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಿದ ವಿದ್ಯುತ್ ಗುತ್ತಿಗೆದಾರ ಶ್ರೀಪಾಲ್. ಮೈಸೂರಿನ ಎನ್.ಆರ್. ಮೊಹಲ್ಲಾದ ಗವರ್ನಮೆಂಟ್ ಗೆಸ್ಟ್ ಹೌಸ್ ಹಿಂಭಾಗ ನಿರ್ಮಾಣವಾಗಿರುವ G+5 ಕಟ್ಟಡ G+2ಗೆ ಅನುಮತಿ ಪಡೆದು ಹೆಚ್ಚುವರಿ ಅಂತಸ್ತು ನಿರ್ಮಾಣ. ಇಂತಹ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸದಂತೆ ಸುಪ್ರೀಂ ಕೋರ್ಟ್ ಆದೇಶ. 2024ರ ಡಿಸೆಂಬರ್ನಲ್ಲಿ ಕೋರ್ಟ್ನಿಂದ ಸ್ಪಷ್ಟ ಆದೇಶ. ಈ ಆದೇಶ ಉಲ್ಲಂಘಿಸಿ N R sub division executive engineer Anita SB ವಿದ್ಯುತ್ ಸಂಪರ್ಕ ಕಲ್ಪಿಸಿ ಅನುಮತಿ. ಕುವೆಂಪು ನಗರ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿ ನಿರ್ಮಾಣವಾಗಿರುವ ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಕಾರ್ಯಾದೇಶವಾಗಿ ಹಲವು ತಿಂಗಳು ಕಳೆದರೂ ಇನ್ನೂ ವಿದ್ಯುತ್ ಸಂಪರ್ಕ ನೀಡಿಲ್ಲ. ಇತ್ತ ಮಹಿಳಾ ಅಧಿಕಾರಿಯಿಂದ ಕೆಇಆರ್ಸಿ ಹಳೆ ಆದೇಶ ಉಲ್ಲೇಖಿಸಿ ಆದೇಶ. ಸುಪ್ರೀಂ ಕೋರ್ಟ್ ಆದೇಶದನ್ವಯ ಎಲ್ಲಿಯೂ ಅನಧಿಕೃತ ಕಟ್ಟಡಗಳಿಗೆ ಸಂಪರ್ಕ ಕಲ್ಪಿಸದಂತೆ ಸುತ್ತೋಲೆ ಹೊರಡಿಸಿರುವ ಚೆಸ್ಕಾಂ ಇಲಾಖೆ ಆದೇಶವನ್ನೇ ಉಲ್ಲಂಘಿಸಿ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಮಹಿಳಾ ಅಧಿಕಾರಿ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಿದ ವಿದ್ಯುತ್ ಗುತ್ತಿಗೆದಾರ ಶ್ರೀಪಾಲ್. ಅನಧಿಕೃತ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ರದ್ದು ಮಾಡಿ ಅಕ್ರಮವೆಸಗಿದ ಅಧಿಕಾರ ಸಸ್ಪೆಂಡ್ಗೆ ಶ್ರೀಪಾಲ್ ಆಗ್ರಹ. ಒಂದೊಮ್ಮೆ ಚೆಸ್ಕಾಂ ಕ್ರಮ ಜರುಗಿಸದಿದ್ದರೆ ನ್ಯಾಯಾಂಗ ನಿಂದನೆ ದಾಖಲಿಸುವ ಎಚ್ಚರಿಕೆ.
ಸರ್, ಅದೊಂದು ದೂರು ತುಂಬ ವೈಶಿಷ್ಟ್ಯತೆಯಿಂದ ಕೂಡಿದ್ದು, ಇಡೀ ಸರ್ಕಾರ ತಲೆ ತಗ್ಗಿಸುವಂಥ ಕೆಲಸ ಒಬ್ಬ ಅಧಿಕಾರಿ ಮಾಡಿರೋಂಥ ವಿಚಾರ. ಆ ಅಧಿಕಾರಿ ಯಾರು ಅಂದರೆ ಮೈಸೂರಿನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪ್ನಿಲಿ, ಅದು ಎನ್.ಆರ್. ಮೊಹಲ್ಲಾ ಡಿವಿಷನ್ ಕಚೇರಿನಲ್ಲಿ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರು ಈ ಥರ ನಡೆದಿರೋಂಥದ್ದು. ಇದು ವಿಶೇಷವಾಗಿರೋದ್ರಿಂದ ಇಡೀ ರಾಜ್ಯದ ಜನ ದಯವಿಟ್ಟು ಎರಡೇ ನಿಮಿಷ ನಿಮ್ಮದೇನೇ ತಲೆ ಬಿಸಿ ಇದ್ದರೂ ಈ ಮಾತನ್ನು ಕೇಳಿಸ್ಕೊಂಡು ಆಮೇಲೆ ಆಲೋಚನೆ ಮಾಡಿ ಏನು ಅಂತ ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ಬೇಡಿಕೆ ಇಡ್ತಾಯಿದ್ದೀನಿ. ಅದರಲ್ಲಿ ಕೂಲಂಕುಷವಾಗಿ ನಾನು ಹೇಳತಕ್ಕದ್ದೇನು ಅಂದರೆ, ಈ N.R. Mohalla, Mysuru N.R. Mohalla division ಕಚೇರಿ ಕಾರ್ಯನಿರ್ವಾಹಕ ಇಂಜಿನಿಯರು ಆ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ, ಇತ್ತೀಚೆಗೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ನೀಡುತ್ತೆ. ಏನು ಅಂತಂದರೆ, ಅನಧಿಕೃತ ಕಟ್ಟಡಗಳಿಗೆ ಯಾವುದಕ್ಕೂ OCCC ತಗೊಳ್ದೇನೆ ನೀವು ವಿದ್ಯುತ್ ಸಂಪರ್ಕ ಮೂಲಭೂತ ಸೌಕರ್ಯ ಯಾವುದನ್ನು ಕೂಡ ಕೊಡಬೇಡಿ ಅಂತ ಹೇಳಿ ಒಂದು ಆದೇಶ ಮಾಡುತ್ತೆ ಸುಪ್ರೀಂ ಕೋರ್ಟು. ನಂತರದಲ್ಲಿ ಅದು ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ರಾಜ್ಯ ಸರ್ಕಾರನೂ ಆದೇಶ ಮಾಡಿ ನಮ್ಮ ಚೆಸ್ಕಾಮ್ಗೆ KERC ಮುಖ್ಯವಾಗುತ್ತೆ. KERC ಅಂದರೆ ಕರ್ನಾಟಕ ಎಲೆಕ್ಟ್ರಿಸಿಟಿ ಕಮಿಷನಿಂಗ್ ಆ್ಯಕ್ಟ್ ಅಂತ. ಸೊ ಅಲ್ಲಿಗೆ ಆದೇಶ ಮಾಡುತ್ತೆ. ಅವರು ಒಂದು ಆದೇಶ ಬಂದು ಚೆಸ್ಕಾಮ್ಗೆ ಹಾಕ್ತಾರೆ. ಈ ಆದೇಶಗಳೆಲ್ಲ ಈ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಅನ್ವಯ ಆಗುತ್ತೆ. ಸೊ ಈ ಆದೇಶ ಏನು ಅಂತಂದರೆ, OCCC ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟು, ಕಂಪ್ಲೀಷನ್ ಸರ್ಟಿಫಿಕೇಟು, ಇದು ಇಲ್ಲದೇ ಯಾವುದೇ ಅನಧಿಕೃತ ಕಟ್ಟಡ ಆಗಲಿ, ಆಥರೈಸ್ಡ್ ಕಟ್ಟಡ ಆಗಲಿ, ಅವನು ಅನಧಿಕೃತವಾಗಿ ಫ್ಲೋರ್ ವೈಸು 2-3 ಏನಾದ್ರು ಕಟ್ಕೊಂಬಿಟ್ಟಿದ್ರೆ ಅವನಿಗೂ ವಿದ್ಯುತ್ ಸಂಪರ್ಕ ಕಲ್ಪಿಸ್ಬಿಡಿ ಅಂತ ನೇರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಇದು ನಮ್ಮ ದೇಶಕ್ಕೆ ಪೂರ್ತಿ ಅನ್ವಯಿಸುತ್ತೆ. ಅಂಥದ್ರಲ್ಲಿ ಈ ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಈ ವ್ಯಕ್ತಿ ಒಂದು NR Mohalla ಅಂದರೆ ಲಷ್ಕರ್ ಮೊಹಲ್ಲ, NR Mohalla ಅವ್ರ ವ್ಯಾಪ್ತಿಗಳ ಸಂಬಂಧಪಟ್ಟಂಥ ಒಂದು ಕಟ್ಟಡ. ಆ ಕಟ್ಟಡಕ್ಕೆ ಇಡೀ ದೇಶದೆಲ್ಲೆಡೆ ಅಂದರೆ ರಾಜ್ಯದಲ್ಲೂ ಆಗ್ಬೋದು, ರಾಜ್ಯದೆಲ್ಲೆಡೆ ಇಲ್ಲಿವರೆಗೂ ಸರ್ಕಾರನೇ ಅದನ್ನು ಏನು ಪರಿಗಣಿಸೋಕ್ಕಾಗ್ತಾಯಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಏನು ಮಾಡಬೇಕು ಅಂತ ಅದನ್ನು ಭಾಳ ಗಂಭೀರವಾಗಿ ತಗೊಂಡು ತುಂಬ ಚಿಂತನೆಯಲ್ಲಿದೆ. ಚೆಸ್ಕಾಂ ಇಲಾಖೆಗಳು, IAS ಅಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ಎಲ್ಲ ಮೀಟಿಂಗ್ ಮಾಡ್ತಾ ಕೂತಿದ್ದಾರೆ. ಈವರೆಗೂ ಯಾವ ಥರ ನಾವು ಕಟ್ಟಡಗಳಿಗೆ ಸರ್ವಿಸ್ ಕೊಡಬೇಕು, ಸುಪ್ರೀಂ ಕೋರ್ಟ್ ಆದೇಶ ಹೆಂಗಿದೆ ಅಂತ. ಈ ವ್ಯಕ್ತಿ ಏನು ಮಾಡ್ತಾರೆ, ಈ ಆದೇಶ ಎಲ್ಲ ಉಲ್ಲಂಘನೆ ಮಾಡಿ ಆ ಕಟ್ಟಡಕ್ಕೆ ವಿದ್ಯುತ್ ಮಂಜೂರಾತಿ ಮಾಡೋದಲ್ದೇ ಸಂಪರ್ಕನೇ ಕೊಡ್ತಾರೆ. ಯಾವಾಗ? 20/8/2025 ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಯಾವಾಗ? 20/12/2024. ಈ ಆದೇಶ ಆದ ನಂತರನೂ ಇವರು ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಡ್ತಾರೆ ಅಂದರೆ ಸುಪ್ರೀಂ ಕೋರ್ಟ್ಗಿಂತ ಇವ್ರಿಗೆ ಜಾಸ್ತಿ ಪವರ್ ಇದೆ ಅಂತ ಆಯಿತು. ಸುಪ್ರೀಂ ಕೋರ್ಟು ಆದೇಶ ಇವರು ತಿರಸ್ಕಾರ ಮಾಡ್ತಾರೆ, ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಸರ್ಕಾರ ಆದೇಶ ಮಾಡಿದೆ, ಚೆಸ್ಕಾಂ ಅಧಿಕಾರಿಗಳ ಆದೇಶ ಮಾಡಿದ್ದಾರೆ, ಇದೆಲ್ಲ ಮಾಡಿದ್ರು ಉಲ್ಲಂಘನೆ ಮಾಡಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು MS building, ಅದು 5 ಫ್ಲೋರ್ ಬಿಲ್ಡಿಂಗ್ಗೆ ಇವರು ವಿದ್ಯುತ್ ಸಂಪರ್ಕ ಕಲ್ಪಿಸ್ತಾರೆ. ಆ ಬಿಲ್ಡಿಂಗ್ನಲ್ಲಿ ಏನಾಗುತ್ತೆ, ನನಗಿರೋ ಮಾಹಿತಿ ಪ್ರಕಾರ G+3 ಅಲ್ಲ G+2, sorry G+2 approval ತೊಗೊಂಡಿದ್ದಾನೆ ಆ ವ್ಯಕ್ತಿ. ಅಪ್ರೂವಲ್ ತಗೊಂಡು 3 ಅಂತ ಜಾಸ್ತಿ ಕಟ್ಕೊಂಡಿದ್ದಾನೆ. ಅಂಥದಕ್ಕೆ ನೀನು ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟ್ ಇತ್ತೀಚಿನ ಆದೇಶದ ಪ್ರಕಾರ ಸಂಪರ್ಕ ಕಲ್ಪಿಸಂಗಿಲ್ಲ. ನೀರು, ಕುಡಿಯೋ ನೀರಾಗ್ಬೋದು, ವಿದ್ಯುತ್ ಸಂಪರ್ಕ ಆಗ್ಬೋದು, ಇದು ಯಾವುದು ಕೊಡೋಂಗಿಲ್ಲ. ಅಂಥದ್ರಲ್ಲಿ ಆ ವೈಲೇಷನ್ ಮಾಡಿ ಇವರು ಸರ್ವಿಸ್ ಕೊಡ್ತಾರೆ. ಈ ವೈಲೇಷನ್ ಮಾಡಿರೋದು ಯಾತಕ್ಕೆ ಅಂತಂದರೆ, KRCನಲ್ಲಿ 2004ರಲ್ಲಿ ಒಂದು ಆದೇಶ ಇರುತ್ತೆ. ಅಂದರೆ ನೀವು ಅದು ವರ್ಕ್ ಆರ್ಡರ್ ಕಾರ್ಯಾದೇಶ ಸಂಖ್ಯೆ ಸಿಕ್ಕಿದ ನಂತರ ಅಲ್ಲಿಂದ ಇಲ್ಲಿವರೆಗೂ FC collect ಮಾಡ್ಕೊಂಡು ಸರ್ವಿಸ್ ಕೊಡಿ ಅಂತ. ಅದು KRCದು. ಸುಪ್ರೀಂ ಕೋರ್ಟ್ ದೊಡ್ಡದ, KRC ದೊಡ್ಡದ? ಈ ಆದೇಶದ ಮೇರೆಗೆ ನಾನು ವಿದ್ಯುತ್ ಸಂಪರ್ಕ ಕೊಡ್ತೀನಿ ಅಂತ ಗ್ರಾಹಕನಿಗೂ ನಷ್ಟ ಮಾಡಿ 8,60,000 ರೂಪಾಯಿ ದುಡ್ಡು ಕಟ್ಟಿಸಿ FC ಅಂದರೆ ಫಿಕ್ಸೆಡ್ ಚಾರ್ಜಸ್ ಕಟ್ಟಿಸಿ ಸಂಪರ್ಕ ಕಲ್ಪಿಸ್ತಾರೆ. ನಮ್ಮ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ ವರ್ಕ್ ಆರ್ಡರ್ ಆಗಿರೋದು ಈ ವರ್ಷ 2025ರಲ್ಲಿ 4ನೇ ತಿಂಗಳಲ್ಲಿ. ಅವ್ರ ಮನೆ ಬಂದು ಮೆಜರ್ಮೆಂಟು 100 ಬೈ 80 ಅಷ್ಟೇ. ಈ ಕಟ್ಟಡ ಬಂದು 200 ಬೈ 50. ಆ ಕಟ್ಟಡಕ್ಕೆ ನೀವು ಸರ್ವಿಸ್ ಕೊಡ್ತೀರಾ ಅಂದರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಸರ್ವಿಸ್ ಕೊಟ್ಬಿಡಿ ಸ್ವಾಮಿ. ಹಾಗೆ ಅದೇ ಕ್ಲಾಸು ನೀವು ಯಾವ ಕ್ಲಾಸ್ ಉಪಯೋಗಿಸಿದಿರೋ ಅದೇ ಕ್ಲಾಸ್ನ ಹಾಕ್ಕೊಂಡು ಈಗ ರಾಜ್ಯದೆಲ್ಲೆಡೆ 4 ಲಕ್ಷ ಇನ್ಸ್ಟಲೇಷನ್ ಪೆಂಡಿಂಗ್ ಇದೆ ವರ್ಕ್ ಆರ್ಡರ್ ಆಗಿರೋವು, ಎಲ್ರಿಗೂ ಕೊಟ್ಬಿಡಿ. ನಾನು ನಮ್ಮ MD ಅವ್ರಿಗೆ ಹೇಳ್ತೀನಿ, ಚೆಸ್ಕಾಂ MD ಅವ್ರಿಗೆ, ಸ್ವಾಮಿ ನೀವು ದಯಮಾಡಿ ಅವ್ರನ್ನ ಕೊಳ್ಳೇಗಾಲಕ್ಕೆ ದುಡ್ಡು ಹೊಡಿಯೋದಕ್ಕೆ ಹೇಗೆ ಡೆಪ್ಟೇಷನ್ ಹಾಕಿದ್ರು ಅದೇ ಥರ ಇಲ್ಲೂ ಒಂದೊಂದು ಡಿವಿಷನ್ಗೂ ಇವ್ರಿಗೆ ಇನ್ಚಾರ್ಜ್ ಕೊಡಿ. 0.4.80 ಕ್ಲಾಸ್ ಮೇಲೆ ಇವರು ಎಲ್ಲ ಕಟ್ಟಡಕ್ಕೂ ಸಂಪರ್ಕ ಕೊಟ್ಬಿಡಲಿ. ಆವಾಗ ಜನತೆ ಒದ್ದಾಡ ತಪ್ಪುತ್ತೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಒದ್ದಾಡ ತಪ್ಪುತ್ತೆ, ಅಧಿಕಾರಿಗಳು ಒದ್ದಾಡ ತಪ್ಪುತ್ತೆ, ಜನಗಳಿಗೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಯಾಕೆಂದರೆ ಸುಪ್ರೀಂ ಕೋರ್ಟಿಗಿಂತ ಹೈಯರ್ ಅಥಾರಿಟಿ ಅಲ್ವೇನ್ರಿ ಇವರು? ಸೊ ಹಾಗಾಗಿ ಇವರು ಆದೇಶ ಮಾಡಿದ್ದೇ ಮೇಲು.
ಈ ಸಂಬಂಧ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ಕಂಪ್ಲೇಂಟ್ನ ನಾನೀಗ ಚೆಸ್ಕಾಮ್ಗೆ ಮತ್ತು KRCಗೆ, ಸಂಬಂಧಪಟ್ಟಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಅಧೀಕ್ಷಕ ಇಂಜಿನಿಯರ್ಗೆ ಎಲ್ಲರಿಗೂ ಕೊಟ್ಟಿದ್ದೀನಿ. ಕೊಟ್ಟು ನೋಟಿಸ್ ಸಹಿತ, ಲೀಗಲ್ ನೋಟಿಸ್ ಸಹಿತ ಕೊಟ್ಟಿದ್ದೀನಿ. ಈವರೆಗೂ ನನಗೆ ರೀಪ್ಲೈ ಬಂದಿಲ್ಲ, ಹಿಂಬರಹ ಬಂದಿಲ್ಲ. ನೀವೇನಾದರೂ ಕ್ರಮ ತಗೊಳ್ಳಿಲ್ಲ ಅಂದರೆ ಈಗ ಲೋಕಾಯುಕ್ತ ಕೊಟ್ಟಿದ್ದೀನಿ, ಲೋಕಾಯುಕ್ತದವರು 100% ಕ್ರಮ ತಗೋತಾರೆ, ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಈ ಕೇಸಲ್ಲಿ, ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಒಂದು, ನೀವೇನಾದರೂ ಮಾಡಲಿಲ್ಲ ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟು, ನಾನು ನಮ್ಮ ಮಾನ್ಯ ಮೈಸೂರು ಕೋರ್ಟ್ಗೆ ಇದನ್ನು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಕೇಸ್ ಹಾಕೋತೀನಿ. ಖಂಡಿತವಾಗ್ಲೂ ಅದು ಸಕ್ಸಸ್ಫುಲ್ ಆಗ್ತೀನಿ. ದಯಮಾಡಿ ಅದು ಅವಮಾನ ಆಗೋಕ್ಕೆ ಮುಂಚೆ ನೀವು ಕ್ರಮ ತಗೊಂಡು ಸಸ್ಪೆಂಡ್ ಮಾಡಿದ್ರೆ ಒಳ್ಳೆಯದು ಅಂತ ಕೇಳ್ಕೊತೀನಿ.